ಪ್ರಿಯ ವೀಕ್ಷಕರೇ, ನಮಸ್ತೆ. ಇವತ್ತು ನಾವು ಒಂದು ಯಾದಗಿರಿ ಜಿಲ್ಲೆ, ಯಾದಗಿರಿ ತಾಲೂಕಿನ ಮೈಲಾರ ದೇವಸ್ಥಾನಕ್ಕೆ ಬಂದಿದ್ವಿ. ಅಲ್ಲಿ ಒಂದು ಏನು ಯಾದಗಿರಿ ಮಲ್ಲಯ್ಯ ಅಂತಾರೆ ಮತ್ತು ಹಾಗೆ ಹೊನ್ನಕೇರಿ ಮಲ್ಲಯ್ಯ, ಇಲ್ಲಿ ಒಂದು ವಿಶೇಷತೆಗಳೇನು, ಆ ಕುರಿತು ನಮ್ಮ ಜೊತೆ ಇವತ್ತು ಆ ದೇವಸ್ಥಾನದ ಪೂಜಾರಿಗಳಾದಂಥ, ಪ್ರಧಾನ ಅರ್ಚಕರಾದಂಥ
ಶ್ರೀ ಬಸವರಾಜ್ ಪೂಜಾರ್.
ಬಸವರಾಜ್ ಪೂಜಾರ್ ಅವರಿದ್ದಾರೆ. ಬನ್ನಿ, ಅವರು ಈ ದೇವಸ್ಥಾನದ ಕುರಿತು ಕೆಲವಷ್ಟು ಮಾಹಿತಿಗಳನ್ನು ನಮ್ಮ ವೀಕ್ಷಕರಿಗೋಸ್ಕರ ಕೇಳೋಣ. ನಮಸ್ಕಾರ ಅರ್ಚಕರೇ. ಈ ದೇವಸ್ಥಾನದ ಕುರಿತು, ಈ ಒಂದು ಮೈಲಾರ ದೇವಸ್ಥಾನದ ಇತಿಹಾಸ, ಅಂದ್ರೆ ಮೈಲಾರ ಹೆಂಗೆ ಇಲ್ಲಿ ಬಂದು ಸ್ಥಾಪನೆ ಆದ, ಅದರ ಉದ್ದೇಶಗಳೇನು, ಅಂದ್ರೆ ಹೆಂಗೆ ಇಲ್ಲಿ ಬಂದು ನೆಲೆ ಊರಿದ?
ಎದಕ್ಕೆ ಬಂದು ನೆಲೆ ಊರಿದ ಏನನ್ನೋದು ಒಂದು ಕತಿ ನಿಮ್ಗೆ ಬೇಕು. ಆದ್ರೆ ಈ ಅವಾಗ ಹಿಂದಕ್ಕಿನ ತ್ರೇತಾಯುಗದೊಳಗ ಪರಮಾತ್ಮ ಏನದಂತಂದು ಈ ಭೂಲೋಕಕ್ಕೆ ಬರ್ಬೇಕಾದ್ರೆ ಮಣಿಮಲ್ಲಾಸುರ ರಾಕ್ಷಸರೇನಿದ್ರು, ಆ ರಾಕ್ಷಸರು ಏನದಂತಂದ್ರೆ ಸೂಜಿ ಏನದ ಭೂಮಿ ಮೇಲೆ ಇಟ್ಟು ಕಾಲ್ ಮ್ಯಾಕ್ ಮಾಡಿ ತಲೆ ತಳಕ್ ಮಾಡಿ ತಪಸ್ಸು ಮಾಡ್ತಿದ್ರು. ನಾನು ಜಗತ್ ಸೃಷ್ಟಿಕರ್ತ ಪರಮಾತ್ಮ ಅನ್ಸ್ಕೊಂಡು, ಆದ್ರೆ ನಾನು ಇಂಥ ಕಠೋರವಾದ ತಪಸ್ಸು ಮಾಡ್ಲಿಲ್ಲ. ಆದ್ರೆ ಇಂಥ ಋಷಿಗಳು ಏನಾದ್ರು ಈ ತರ ಒಂದು ಕಠೋರವಾದ ತಪಸ್ಸು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾನು ಹೋಗಿ ಬೆಟ್ಟಾಗನ ಅಂತ ತಿಳ್ಕೊಂಡು ಏನಾದಂತ ಪರಮಾತ್ಮ ಏನಾದ ಅವ್ರಿಗೆ ಬಂದು ಬೆಟ್ಟಾಗ್ತಾನ. ಬೆಟ್ಟದ ಕಾಲಕ್ಕೆ ಏನಾದ ಅವ್ರು ಏನಂತಾರ, ರಾಕ್ಷಸರು ಏನಂತಾರ, ಪರಮಾತ್ಮ ನಮ್ಮನ್ನು ಮುಟ್ಟಬೇಡ, ನೀ ಬಂದಿದಿ ನಮ್ಮನ್ನು ಮುಟ್ಟಬೇಡ, ಮುಟ್ಟಿದ್ರೆ ನಮ್ಮ ತಪಗಳೆಲ್ಲ ಭಂಗ ಆಗ್ತಾವ, ಅದಕ್ಕೆ ನಮ್ಮನ್ನು ಮುಟ್ಟಬೇಡ, ನಿಮ್ಗೆ ಏನ್ ಬೇಕು ಕೇಳ್ರಿ ನಾ ಕೊಡ್ತೀನಿ ಅಂತ ಕೇಸ್ ಏನದಂತಂದು ಪರಮಾತ್ಮ ಏನದಂತಂದು ರಾಕ್ಷಸರಿಗೆ ಕೇಳಿದತ್ನಾಗ ಅವ್ರು ಏನಂತಾರ, ನಿನ್ನಲ್ಲಿ ಇರ್ತಕ್ಕಂಥ ಆಯುಧಗಳೆಲ್ಲನೂ ಕೊಡಬೇಕು, ಕೊಡ್ತೀನಿ ಅಂತ ಕೇಸ್ ಭಯ ಕೊಟ್ಟು ಕೈ ಕೈ ಹಾಕಿದ್ಮೇಲೆ ಅವಾಗ ಏನಾದಂತ ಉರಿಗಣ್ಣು ಉರಿ ಹಸ್ತ ಉರಿ ನೇತ್ರ ವಿಚ್ಛಾಮರಣ ಪರಮಾತ್ಮನಲ್ಲಿ ಇರ್ತಕ್ಕಂಥ 32 ಆಯುಧಗಳೇನಾದಂತ ರಾಕ್ಷಸರಿಗೆ ಕೊಟ್ಟ. ಕೊಟ್ಟ ಕಾಲಕ್ಕೆ ಏನಾದ ಇತ್ತ ಪರಮಾತ್ಮ ಏನಾಗ್ಬಿಟ್ಟ, ಬೋಳಶಂಕರ ಆಗ್ಬಿಟ್ಟ. ಬೋಳಶಂಕರ ಆದ್ಮೇಲೆ ಏನಾದಂತಂದ್ರೆ ಪರಮಾತ್ಮ ಏನಾದಂತಂದ್ರೆ ಮನೆ ತನ್ನ ಇದಕ್ಕೆ ಏನಾದ ಮ್ಯಾಕ್ ಹೋಗ್ಬಿಟ್ಟ. ಅವಾಗ ಏನಾದಂತ ಇಲ್ಲಿ ಏನ್ ಮಾಡಿದ್ರು ರಾಕ್ಷಸರೇನ ದೇವಾನು ದೇವತರು ಎಲ್ಲೆಲ್ಲಿ ತಪಸ್ಸು ಮಾಡ್ತಿದ್ರು, ಆ ತಪಸ್ಸು ಏನದಂತಂದ್ರೆ ರಾಕ್ಷಸರು ಹೋಗಿ ಮೂತ್ರ ವಿಸರ್ಜನೆ ಮಾಡೋದು, ಭಂಗ ಮಾಡೋದು, ಗಡ್ಡ ಕಿತ್ತದು, ಮೀಸೆ ಕಿತ್ತದು, ಅವ್ರಿಗೆಲ್ಲ ಏನಾದಂತಂದು ತಪಸ್ಸುಗಳೆಲ್ಲ ಭಂಗ ಮಾಡ್ತಿದ್ರು. ಮಾಡೋ ಕಾಲಕ್ಕೆ ಏನದ ದೇವಾನು ದೇವತರು ಎಲ್ಲಾರು ಕೂಡಿ ಏನದ ಪರಮಾತ್ಮಗೆ ಏನದ ಅಂತ ಭೇಟಿ ಆಗಬೇಕು. ಏನ್ ಪರಮಾತ್ಮ ರಾಕ್ಷಸರು ಎಲ್ಲೇನ ಕುಂತಿಟ್ಟು ಶಿವ ಶಿವ ಅನ್ಬೇಕಂದ್ರೆ ಅನ್ಲಕ್ಕಿಲ್ಲಾರ್ದಂಗ ಆಗ್ಯದ. ಅಷ್ಟೊತ್ತಿಗೆ ಏನದ ಪರಮಾತ್ಮಗೆ ಏನದ ರಾಕ್ಷಸರು ಏನದ ಕಂಚು ಪತ್ರ ಮೇಲೆ ಪರಮಾತ್ಮ ನೀನು ನಮ್ಮ ಕೂಡ ಯುದ್ಧಕ್ಕೆ ಬರ್ಬೇಕಂತ ಹೇಳ್ಕೇಸಂದ್ರ ಒಂದು ಆಮಂತ್ರಣ ಕೊಟ್ಟಿದ್ರು. ಕೊಟ್ಟತ್ನಾಗ ಏನದ ಹೌದು ನೀವು ಕರೆಕ್ಟ್ ಅದ, ಅವ್ರನ್ನ ಆಮಂತ್ರಣ ಕೊಟ್ಟರೆ ನನಗೆ ಕೊಟ್ಟರೆ ಏನದಂತಂದು ನಾನು ಏನಾದ್ರು ಇದು ಮಾಡಿದ್ದೆ. ಆದ್ರೆ ಏನದ ನಿಮಗೆ ಮಾಡೋದಂತ ನಾನು ಅವ್ರಿಗೆ ಏನದಂತಂದು <clears throat> ಹೋಗಿ ವಿಚಾರ ಮಾಡ್ತೀನಿ ಅಂತಂದ್ರೆ ವಿಚಾರ ಅನ್ಲಕ್ಕೆ ಏನಿಲ್ಲ, ಅವ್ರು ನಮ್ಗಡೆ ಯುದ್ಧಕ್ಕೆ ಕರೆದ್ರೆ ನಾ ಯುದ್ಧಕ್ಕೆ ಅವ್ರ ಜೊತೆಗೆ ಹೋಗ್ಬೇಕಾಗ್ಯದ, ಯುದ್ಧಕ್ಕೆ ಹೋಗ್ಬೇಕಾಗ್ಯದ ಅಂತ ಕೇಸ್ ಅಂತ. ಅವಾಗ ಏನದ ಪರಮಾತ್ಮಗೆ ಏನದಂತ ಅವರು ನೀನು ಇಂಥದ್ದೇನೇನದಂತ ನಮ್ಗೆ ಏನದ ಯುದ್ಧಕ್ಕೆ ಬರ್ಬೇಕಂತ ಕೇಸ್ ಏನದಂತ ಕರಿತಾರೆ. ಕರೆದಂತ ಹೋಗಿ ಪರಮಾತ್ಮ ಏನದ ಸೋತ್ ಬರ್ತಾನ ಅವ್ರು. ಯಾಕಂದ್ರೆ ತನ್ನಲ್ಲಿ ಇರ್ತಕ್ಕಂಥ ಆಯುಧಗಳೆಲ್ಲ ಕೊಟ್ಟಿರ್ತಾರೆ, ಬೋಳಶಂಕರ ಅವಾಗಿರ್ತಾನ. ಹಂಗಾಗಿ ಏನಾದಂತ ಒಂದ್ಸಲ ಹೋಗಿ ಸೋತ್ ಬರ್ತಾನೆ. ತಿರುಗಿ ಮತ್ತೇನದ ಅವಾಗ ಏನದಂತ ಆಮಂತ್ರಣ ಕೊಡ್ತಾರ, ಕೊಟ್ಬಿಡ್ತಾರೆ. ಪರಮಾತ್ಮ ನೀನ್ ಮತ್ತೆ ಇಂಥ ದಿನ ಆಯ್ತಾರ ದಿನ ಏನದ ನಮ್ಗಳು ಯುದ್ಧಕ್ಕೆ ಬರ್ಬೇಕು ಅಂತ ಕೇಸಿ ಆಮಂತ್ರಣ ಕೊಡ್ತಾರೆ. ಕೊಟ್ಟಂತೆ ಬಂದು ಏನದಂತ ಪಾರ್ವತಿಗೆ ಹೇಳ್ತಾನೆ. ಪಾರ್ವತಿ ಮತ್ತೆ ಇಂಥ ದಿನ ಆಯ್ತಾರ ದಿನ ಯುದ್ಧಕ್ಕೆ ಕರೆದಾರ ನನಗೆ ಅಂತ ಕೇಸ್ ಅಂದ. ಅದನ್ನ ಚಿಂತೆ ಮಾಡ್ತೀವಿ, ಪತಿಗೆ ಬಂದ್ರೆ ಸತಿಗೆ ಲೇಸ, ಸತಿಗೆ ಬಂದ್ರೆ ಪತಿಗೆ ಲೇಸ ಅಂತ ಕೇಸಂದ್ರ ನಿನಗೇನ್ ಕಷ್ಟ ಬಂದ್ರೆ ನನಗಿರ್ಲಿ, ನನಗೇನ್ ಕಷ್ಟ ಬಂದ್ರೆ ನೀನು ಇಬ್ಬರು ಕೂಡ್ಕೊಂಡು ಇದು ಮಾಡಕ್ ಅಂತ ಕೇಸ್ ಅಂತ ಅವಾಗ ಏನದ ಪಾರ್ವತಿ ಅನ್ನೋದು ಮತ್ತೆ ನಾಳೆ ಏನದ ಹೆಂಗ ದಿವಸ ಗಚ್ಚಿದಂಗ ಪಾರ್ವತಿ ಮತ್ತೆ ನಾಳೆಗೆ ಬಂದು ನಾಳೆಗೆ ಹೋಗ್ಬೇಕು ನಾಡ್ದು ಹೋಗ್ಬೇಕು ಅಂತ ಕೇಸ್ ಅನ್ನೋದು. ಆಯ್ತು ನೀ ಚಿಂತೆ ಮಾಡಬೇಡ ಅಂತ ಕೇಸ್ ಅಂತ ಪಾರ್ವತಿ ಏನ್ ಮಾಡ್ತಾಳೆ ಅವಾಗ ಏನಾದ್ರು ಮುಂಜಾನೆ ಶನಿವಾರ ದಿನ ರಾತ್ರಿ ಆಯ್ತಾರ ರಾತ್ರಿ ಏನಾದ್ರು ಮುಂಜಾನೆ ಆಯ್ತಾರ ಬೆಳಗ್ಗೆ ಮುಂಜಾನೆ ಏನಾದಂತ 5 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜಾ ತಾನೇ ಏನಾದ್ರು ಪೂಜೆ ಮಾಡ್ಕೊಂಡು ಏನಾದಂತಂದು ಆಕಳ ಮಲ್ಕೊಂಡಿರ್ತದೆ. ಅಲ್ಲಿ ಆಕಳದ ಏನದ ಮೂರು ಕೋಡು ಇರ್ತವೆ. ನಂದೀಶಾಗ ಮೂರು ಕೋಡು, ನಂದೀಶ ಮೂರು ಕೋಡು, ನಡ್ಬೇಕಿನ ಕೋಡು ಕಿತ್ತಿ ಬ್ರಹ್ಮ ವಿಷ್ಣು ರುದ್ರ ಅಂತಕ್ಕದ್ದೇನದ ಮಂತ್ರ ಪಠಣ ಮಾಡಿ 9 ನಿಮಿಷ ಏನದ ಮಂತ್ರ ಪಠಣ ಮಾಡಿ ತಾನು ಪೂಜೆ ಮಾಡ್ಕೊಂಡು ಆ ಮಂತ್ರ ಆಯುಧ ಏನದ ಇಟ್ಟಿರ್ತಾಳೆ. ಪರಮಾತ್ಮ ಕರ್ಕೊಂಡೋಗಿ ಏನದ ತಾನೇ ಜಳಕ ಮಾಡಿಸಿ ಪೂಜಾ ಏನ್ ಗಂಧ ಅಕ್ಷತೆ ಪದ್ಧತಿ ಪ್ರಕಾರ ಏನ್ ಪೂಜೆ ಮಾಡೋದು ಮಾಡಿ ಒಂದು ಗ್ಲಾಸ್ ಹಾಲು ತಂದು ಕೊಡ್ತಾಳೆ. ಹೋಗಿ ಇವತ್ತಿಂದಲೇ ಏನದಂತ ಮರಣ ಅನ್ನೋ ರಾಕ್ಷಸ ಮರಣ ಆದಂತ ಕೇಸ್ ಅಂತ ಇದು ಮಾಡ್ತಾರೆ. ಅವಾಗ ಏನದ ಪಾರ್ವತಿ ಏನದ ಹೋಗಿ ಏನದಂತಂದು ಅವಾಗ ಯುದ್ಧಕ್ಕೆ ಹೋಗತ್ತೆ ಅವಾಗೆಲ್ಲ ಪರಮಾತ್ಮ ರಾಕ್ಷಸ ಅನ್ನೋದಂತ ಹಿಂದೆ ಓಡಕ್ ಚಾಲು ಮಾಡ್ತಾರ. ಇಲ್ಲಿ 77ನೇ ಕ್ಷೇತ್ರದೊಳಗ ಇದು ಆಕ್ಚುಲಿ ಏನದಂತಂದ್ರೆ ಮಣಿಮಲ್ಲಾಸುರ ಅನ್ನೋದು ಇದು ಮಣಿ ಹೇಮತಟ್ಟ ಮಣಿಚೂಡ ಪರ್ವತ ಇದು.
ಮಣಿಚೂಡ ಪರ್ವತ.
ಹೇಮತಟ್ಟ ಮಣಿಚೂಡ ಪರ್ವತ ಯಾದಗಿರಿ ಜಿಲ್ಲೆಯೊಳಗೆ ಹೊನ್ನಿನಕೇರಿ ಮಲ್ಲಯ್ಯ ಅನ್ನತಕ್ಕಂಥದ್ದು. ಅಲ್ಲಿ ಏನದಂತಂದ್ರೆ ಹೇಮತಟ್ಟ ಮಣಿಚೂಡ ಪರ್ವತ. ಆ ಪರ್ವತದೊಳಗೆ ಏನದಂತಂದ್ರೆ ಇಲ್ಲಿ ಒಂದು ಅದ್ದಾಸುರ ಎಂಬ ರಾಕ್ಷಸ ಏನದಂತಂದ್ರೆ ಕಲ್ಲಾಗಿ ನಿಂದಿರ್ತಾನ. ಅವನ ತಲೆಗೆ ಏನದಂತಂದ್ರೆ ತ್ರಿಶೂಲ್ ಹೊಡಿತಾನೆ. ತ್ರಿಶೂಲ್ ಹೊಡೆದ ಕಾಲಕ್ಕೆ ಏನದಂತ ಅವಾಗ ನಗ್ತಾನವ. ನಕ್ಕೋತ್ನಾಗ ಏನದಂತ ನಿನ್ನೆ ಏನದಂತ ನಿನ್ನೆ 77 76 ಕ್ಷೇತ್ರದೊಳಗೆ ಏನದಂತ ಜಾತ್ರೆ ನಡೀತದ. ಮಣಿಮಲ್ಲ ಮಸ್ಗಾಸುರ ಎಂಬ ರಾಕ್ಷಸ ಏನಾದನ ಅವನ ಸಲುವಾಗಿ ಜಾತ್ರೆ ನಡೀಲಿ ಅಂತ ಹೇಳಿ ಕೇಸಂದ್ರೆ ತನ್ನ ತಲೆ ಮೇಲೆ ಏನದಂತಂದ್ರೆ ಒಂದು ದೀಪದ ಬೆಳಕು ಏನದಂತಂದ್ರೆ ಕೊಡ್ತಾನೆ ಅನ್ನೋದಂತ ಈ ತರ ಒಂದು ಹಿಸ್ಟ್ರಿ ಅದ್ ನೋಡ್ರಿ.
ಇದು ಹೊನ್ನಕೇರಿ ಅನ್ನೋದು ಯಾಕೆ ಬಂತು?
ಹೊನ್ನಿನಕೆರೆ ಯಾಕೆ ಬಂತು ಅಂತಂದ್ರ ತ್ರೇತಾಯುಗದೊಳಗೆ ಏನದಂತಂದ್ರೆ ಅವಾಗಿನ ಕಾಲಕ್ಕೆ ಹೊನ್ನ ಬಂಗಾರ ಬೆಳ್ಳಿ ಏನದಂತ ದುಡ್ಡು ಇದ್ದಿದ್ದಿಲ್ಲ ಅವಾಗ, ಹೊನ್ನ ಇತ್ತು. ಅದೇ ಹೊನ್ನ ಏನದಂತ ಆ ಕೆರೆ ಒಳಗೆ ಹಾಕಿ ಸ್ನಾನ ಮಾಡಿ ಏನದಂತಂದು ದೇವ್ರ ದರ್ಶನ ಮಾಡ್ತಿದ್ರು. ದೇವ್ರ ದರ್ಶನ ಮಾಡೋ ಕಾಲಕ್ಕೆ ಏನದಂದ್ರೆ ಈಗಿನ ಕಾಲಕ್ಕೆ ಏನದ ದುಡ್ಡು. ಈಗ ಏನದಂತಂದ್ರೆ ದುಡ್ಡು ಹಾಕಿ ಸ್ನಾನ ಮಾಡಿ ಪ್ರತಿಯೊಬ್ಬರು ಏನದಂತ ಅಷ್ಟತೀರ್ಥಕ್ಕೆ ಮಿಗಿಲಾದ ಹೊನ್ನಕೆರೆ ಇದು. 8 ನದಿಗಳದಾಗ ಕುತ್ತಿಗೆ ಮಟ್ಟ ಮುಳುಗದ ಅಷ್ಟೇ. ಈ ಕೆರೆ ಒಳಗೆ ಮೊಳಕಾಲ್ ಮಟ್ಟ ನೀರಾಗ ಹೋಗಿ ಮುಳುಗಿ 1 ರೂಪಾಯಿ ಹಾಕಿ ಕೆರೆ ಒಳಗೆ ಸ್ನಾನ ಮಾಡಿದ್ರೆ ಪಾಪ ಹರಿತದಂತ ಹೇಳಿ ಒಂದು ಇದಾದ ಇದು. ಇತಿಹಾಸದಲ್ಲಿ ಇದೆ.
ಇತಿಹಾಸ ಇದೆ.
ಇತಿಹಾಸದಲ್ಲಿ. ಅದ್ರಂಗ ಇನ್ನೊಂದೇನದಂದ್ರ ಮೈಲಾಪುರದೊಳಗೆ ಮಂಚ ವರ್ಸು ಕೋಳಿ ಯಾಕಿಲ್ಲ ಅಂತಂತಂದ್ರೆ ಅದನ್ನೊಂದು ಯಾಕಿಲ್ಲ ಅಂದ್ರ ಇಲ್ಲಿ ನಾವು ಮಲ್ಲಯ್ಯಗ ಮಂಚ ಅದ. ಮಂಚ ಏನದಂತಂದು ಇದ್ದ ಸಲುವಾಗಿ ನಾವು ಭಾರತ ಹುಣ್ಣಿಮೆ ದಿನ ಮಂಚ ಹಾಕಿ ಎರಡು ಮೂರ್ತಿ ಮಲ್ಲಯ್ಯಂದು ಮತ್ತು ಗಂಗೆಮಾಳ ಮತ್ತು ತುರಂಗಬಾಲ ಮೂರ್ತಿ ಇಟ್ಟು ಒಂದು ಪುಟ್ಟಿ ಹೂವಿನ ಹೂವು ಹಾಕಿ ಕುಲ್ಲ ಹೂವು ಹಾಕಿ ಏನಾದ್ರು ಇದು ಮಾಡಿರುತ್ತೆ. ಆ ಮೂರ್ತಿ ಆ ಕಡೆ ಬಿದ್ದಿರ್ತದೆ, ಈ ಮೂರ್ತಿ ಈ ಕಡೆ ಬಿದ್ದಿರ್ತದೆ, ಈ ಮೂರ್ತಿ ಈ ಕಡೆ ಬಿದ್ದಿರ್ತದೆ. ಮಂಚ ತುಂಬೆಲ್ಲ ಹೂವು ಇರ್ತಾವ. ಹಂಗಾಗಿ ಈ ಮೈಲಾಪುರದೊಳಗೆ ಏನದಂತಂದ್ರೆ ಮಂಚ ಹಾಕೋರಿಲ್ಲ, ಮಂಚ ಕೊಡೋದಿಲ್ಲ, ಮಂಚದ ಮಲ್ಕೋದಿಲ್ಲ, ಮಂಚದ ಮೇಲೆ ಕೂಡೋದಿಲ್ಲ. ಮೈಲಾಪುರದೊಳಗೆ ಏನದ ಈ ತರ ಒಂದು ಪದ್ಧತಿ ಅದ.
ಕೋಳಿ ಯಾಕೆ ಸಾಕು?
ಕೋಳಿ ಏನದ ಒಂದು ಶಾಪ ಆಗ್ಯದ. ಯಾಕಂದ್ರೆ ಪರಮಾತ್ಮ ಏನದ ಅನುಷ್ಠಾನ ಕುಂತ ಕುಕ್ಕುಡ್ಕೊ ಅಂತ ಏನೋ ಕೂಗಿದ, ಅದಕ್ಕಾಗಿ ಅದಕ್ಕೊಂದು ಶಾಪ ಕೊಟ್ಟದಕ್ಕಾಗಿ ಕೋಳಿ ಏನದಂದ್ರೆ ಇಲ್ಲಿ ಮೈಲಾಪುರದೊಳಗೆ ಏನಾದ್ರು ಕೋಳಿ ಇಲ್ಲ ರೀ.
ಕೋಳಿ ಮತ್ತೆ ಕೋಳಿ ಮಂಚ.
ಕೋಳಿ ಇಲ್ಲ. ಮತ್ತೆ ಮಂಚ ಇಲ್ಲ ರೀ ಇಲ್ಲಿ. ಈ ಮೈಲಾಪುರದೊಳಗೆ ಏನದಂತಂದ್ರೆ ಮಂಚ ಮತ್ತು ಕೋಳಿ ಇಲ್ಲ.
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 ಮತ್ತೆ ಜಾತ್ರೆ ಯಾವ ಯಾವ ಟೈಮ್ನಾಗ?
ಜನವರಿ 14ನೇ ತಾರೀಕು ಮಕರ ಸಂಕ್ರಮಣ ದಿವಸ ಏನದಂತ ಪುಣ್ಯಕಾಲದ ಸ್ನಾನ ಮಾಡ್ಬೇಕಂತ ಯಾಕೆ ಏನದಂತಂದು ಅಲ್ಲಿ ಏನದ ಹೊನ್ನಕೆರೆಗೆ ದೇವ್ರ ಪಾಲಕಿ ಮತ್ತು ಮೂರ್ತಿ ಹೋಗಿ ಅಲ್ಲಿ ಅಭಿಷೇಕ ಪೂಜಾ ಅಲಂಕಾರ ಮಾಡ್ಕೊಂಡು ಬಂದ್ಮೇಲೆ ಶಕಳಖಂಡನ ಏನದಂತ ಮಧ್ಯಾಹ್ನ 2 ಗಂಟೆಗೆ ಇಲ್ಲಿ ಒಂದು ಸರಪಳಿ ಕಾರ್ಯಕ್ರಮ ಆಗ್ತದೆ.
ಮಕರ ಸಂಕ್ರಾಂತಿ.
ಸರಪಳಿ ಇರ್ತದೆ, ಅಲ್ಲಿಂದ ಆಯ್ತದ. ರಾತ್ರಿ 11 ಗಂಟೆಗೆ ಏನದ ಮಲ್ಲಯಿಂದ ಮತ್ತು ಗಂಗಿಮಾಳಮ್ಮ ಲಗ್ನ ಆಗ್ತದೆ. ಆ ಲಗ್ನಕ್ಕೆ ಏನದಂತ ನಾವೆಲ್ಲ ಇಲ್ಲಿ ಹಳ್ಳಿಯ ಪದ್ಧತಿ ಏನದಂದ್ರೆ ಕುಂಬಾರ ಮನೆಗೆ ಹೋಗ್ಬೇಕು, ಹೈರಾಣ ಕೊಡ ತರಬೇಕು, ಅದೆಲ್ಲ ನೀರ್ ಮೀನದು ಮಾಡೋದು ಒಂದು ಪದ್ಧತಿ ಏನದ. ಆ ಪದ್ಧತಿ ಪ್ರಕಾರ ಏನದಂತ ನಾವು ಲಗ್ನ ಮಾಡಿ ನಾವು ಇದು ಮಾಡಿಕೊಡ್ತೀವಿ.
ಮತ್ತೆ ಜಾತ್ರೆ?
ಮತ್ತೆ ಜಾತ್ರೆಗೆ.
ಮತ್ತೆ ದೀಪಾವಳಿ?
ದೀಪಾವಳಿಗೆ ಏನದಂತಂದ್ರೆ ಅಳಗೇರಿ ಅಂತೇಳಿ ಒಂದು ಊರದ್ರಿ. ಅಲ್ಲಿ ಮಲ್ಲ 5 ದಿವಸ ಇರ್ತಾನೆ. ಅಲ್ಲಿಂದ ಬಂದ ಮೇಲೆ ಏನದಂತ ರಾತ್ರಿ ಏನದಂತಂದು ಕಣ ಕಟ್ಟೋದು, ಬೊಮ್ಮ ಮುಟ್ಟೋದು, ಕೆಲವೊಂದು ಕಾರ್ಯಕ್ರಮ ಮಾಡ್ಕೊಂಡು ಏನದು ಬೆಳಗ್ಗೆ 5 ಗಂಟೆಗೆ ಕಾರ್ಣಿಕ ಆಗ್ತದ್ರಿ. 7, 7:30 ಸುಮಾರು ಶಸ್ತ್ರ ಪೌಡ ಆಗ್ತದೆ. 8, 8:30 ಸರ್ಪಳಿ ಪೌಡ ಆಗ್ತದೆ.
ಮಲ್ಲನ ಜಾತ್ರೆ.
ಮತ್ತೆ ಇದು ಮಕರ ಸಂಕ್ರಮಣದ ಕುರಿ ತೂರು ಏನೋ ಒಂದು
ಕುರಿ ತೂರೋದಂತಂದ್ರೆ ಹಿಂದಕ್ಕೆ ಏನಾದ್ರು ತುರಂಗಿ ಬಾಲಮ್ಮ ಅಚ್ಚನೂರು ಬೀಡುಗಳು ರಾಜನ ಮಗಳಕ್ಕಿ. ಅಕ್ಕಿ ಏನದಂತಂದ್ರೆ ನನ್ನ ಮೆರವಣಿಗೆ ಟೈಮ್ನಾಗ ಏನದ ಇಡೀ ಕುರುಬರ ವಂಶ ಏನದಂತಂದ್ರೆ ಒಂದೊಂದು ಮರಿ ತಂದು ನನ್ನ ಮನೆ ಮರಿ ಇಲ್ಲಾರ್ದವ್ರು ಉಣ್ಣಿ ತಂದು ಆರಿಸ್ಬೇಕಂತ ಹೇಳಿ ಆಕಿ ಮೆರವಣಿಗೆ ಹೋಗೋ ಟೈಮಿಗೆ ಏನದು ಉಣ್ಣಿ ಅವ್ರ ಮನೆ ಕುರಿ ಇದ್ದಿಲ್ಲ ಅಂದ್ರೆ ಉಣ್ಣಿ ತಂದು ಕೇಸಿಂದ ಉಣ್ಣಿ ಆರಿಸ್ತಾರೆ ಅದು. ಹಿಂಗಾದ್ರೆ ನಿಷೇಧ ಮಾಡಿ ಒಂದು ಇದು ಮಾಡಿಬಿಟ್ರು.
ಸರ್ಕಾರ ಅದನ್ನ ನಿಷೇಧ ಮಾಡಿ
ಈಗಿನ ಕಾಲಕ್ಕೆ ಒಂದು ಸರ್ಕಾರ ನಿದೇಶ ಅದು ಪ್ರಾಣಿ ಬಲಿ ಬಲಿ ಅಂತ ಏಕೆ ಇದು ಮಾಡಿದಕ್ಕಾಗಿ ಪ್ರಾಣಿ ಬಲಿ ಇಲ್ಲ ನಮ್ಮಲ್ಲಿ, ಆಕಿನ ಮೇಲೆ ಆರ್ಸ ಸಣ್ಣ ಕೂಸನ್ನ ಹೆಂಗೆ ಆರಿಸ್ತೀರಿ ನೀವು ಅಂತ ಏಕೆ ಸರ್ಕಾರ ಇದು ಮಾಡಿ ಕೇಸಿ ಅದಕ್ಕೊಂದು ಇದು ಮಾಡಿಬಿಟ್ರು, ಬಂದ್ ಮಾಡಿಬಿಟ್ರು.
ಬಂದ್ ಓಕೆ, ಇದುವರೆಗೂ ವೀಕ್ಷಕರೇ ಕೇಳಿದ್ರಲ್ಲ, ಮೈಲಾರಲಿಂಗೇಶ್ವರ ಒಂದು ಪವಾಡವನ್ನು, ಮೈಲಾರಲಿಂಗೇಶ್ವರ ಹೆಂಗೆ ಬಂದು ಇಲ್ಲಿ ನೆಲೆಯೂರಿದ, ಯಾವ ರೀತಿ ಇಲ್ಲಿ ಭಕ್ತರಿಗೆ ತನ್ನ ಅವರ ಕಷ್ಟಗಳನ್ನು ಪರಿಹಾರ ಮಾಡಿದ ಮತ್ತು ಬಂದ ಭಕ್ತರಿಗೆ ಏನೇನೆಲ್ಲ ಇಲ್ಲಿ ಸವಲತ್ತುಗಳು ಎಲ್ಲ ಕೇಳಿದರೆ, ಒಂದು ಅದರ ಹಿನ್ನೆಲೆಯನ್ನು ಕೇಳಿದಿಲ್ಲ. ಮುಂದಿನ ಮತ್ತೊಂದು ಎಪಿಸೋಡ್ನಲ್ಲಿ ಮತ್ತೊಂದು ಕ್ಷೇತ್ರವನ್ನು ತಮಗೆ ದರ್ಶನ ಮಾಡಿಸ್ತೀವಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.